ರಸ್ತೆ ಸರಿಯಾಗಿಲ್ಲ, ವಾ ಗಾಡಿಗಳೆಲ್ಲ ಬರೋಕ್ಕಾಗಲ್ಲ, ನಮಗೆ ಕಾಲೇಜಿಗೆಲ್ಲ ಹೋಗೋಕೆ ತೊಂದರೆ ಆಗ್ತಿದೆ. ಪ್ಲೀಸ್ ನಮಗೆ ರೋಡ್ ಮಾಡಿಕೊಡಿ.
ಅದೇ ಹೇಳಿದ್ನಲ್ಲ ಅಮ್ಮ, ಈಗ ಕಂಬಳಿ ಕಟ್ಟಿ ಈಗ ಹೊತ್ತು ತಗೊಂಡೋಗಿ ಹಾಸ್ಪಿಟ್ಲಿಗೆ ಹೋಗಬೇಕು. ಅದು ಈ ಗುಡ್ಡೆ ಮೇಲೆ ಹೋಗೋಕ್ಕಾಗಲ್ಲ, ಇಲ್ಲಿ ಗದ್ದೆಯಲ್ಲಿ ಅಂದರೆ ಕಸ್ ಕೆಸರು ಮಳೆಯಲ್ಲಿ ಅಂತ ಹೋಗಲಿಕ್ಕೆ ಆಗಲ್ಲ. ಆದರೂ ಅದು ಗೋಣಿಯ ಕಂಬಳಿ ಹಿಡ್ಕೊಂಡು ತಗೊಂಡೋಗಿ ಸೇರಿಸಿದ್ದೆ ಹಾಸ್ಪಿಟ್ಲಿಗೆ.
ಯಾವ ರೀತಿ ಹೊತ್ಕೊಂಡು ಹೋಗ್ತಾ ಇದ್ರಿ?
ಹೀಗೆ ಹೆಗ್ಲ ಮೇಲೆ.
ಕೊಚ್ಕೊಂಡು ಹೋಗಿದೆ. ಮತ್ತು ರೋಡ್ ಸರಿ ಮಾಡೋಕ್ಕೂ ವರ್ಷಕ್ಕೆ ಒಬ್ರೊಬ್ರು ಬರ್ತಾರೆ, ವರ್ಷಕ್ಕೆ ಒಬ್ರೊಬ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತೀವಿ. ಯಾರು ರಿಪೇರಿ ಮಾಡಿಕೊಡೋರು ಯಾರಿಲ್ಲ.
ಯಾರು ತೀರಿ ಹೋದರೂ ಕೂಡ ನಾವು ಹೆಗ್ಲ ಮೇಲೆ ಗೋಣಿ ಚೀಲ ಕಟ್ಟಿ ಹೊತ್ಕೊಂಡು ಹೋಗ್ಬೇಕು ಪೇಟೆಗೆ. ಆ ಥರದ ರೋಡು ಇದು ನೋಡ್ತಿದ್ದೀರಲ್ಲ, ರೋಡ್ ಯಾವ ಥರ ಇದೆ ಅಂತ ಹೇಳಿ.
ಅದು ನಕಾಶೆ
ಅದು ಒಳಗಡೆ ಬರೋಕೆ ಬಿಡೋದಿಲ್ಲಲ್ಲ ಅವರು.
ಯಾಕೆ ಅಂತ?
ಯಾಕೆಂತೇಳಿ ಅವ್ರು ಬೇಲಿ ಹಾಕಿದ್ದಾರೆ, ಬರಬಾರ್ದು.
eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕು ಕೋಣೆಬೈಲು ಗ್ರಾಮಕ್ಕೆ ನಾವಿವತ್ತು ಬಂದಿದ್ದೀವಿ. ಕೋಣೆಬೈಲು ಗ್ರಾಮದಲ್ಲಿ ಸುಮಾರು ನೂರ ಐವತ್ತು ವರ್ಷಕ್ಕಿಂತ ಜನರು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮೂಲ ನಿವಾಸಿಗಳಾಗಿ ಬದುಕನ್ನು ಕಟ್ಕೊಂಡಿದ್ದಾರೆ. ಇಲ್ಲಿ ಅರವತ್ತು ಕುಟುಂಬದವರು ದಲಿತ ಸಮುದಾಯಕ್ಕೆ ಸೇರುವಂತಹ ಜನರು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಇವರಿಗೆ ಸರಿಯಾದಂತಹ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ವಿದ್ಯುತ್ ದೀಪ, ಕುಡಿಯುವ ನೀರು, ಸರಿಯಾದಂತಹ ಓಡಾಡಲು ರಸ್ತೆ ಮತ್ತು ಹಕ್ಕುಪತ್ರ ಇಷ್ಟು ವರ್ಷ ಆದರೂ ಕೂಡ ಹಕ್ಕುಪತ್ರನೂ ಕೂಡ ಇವರಿಗೆ ದೊರೆತಿಲ್ಲ. ಬನ್ನಿ ಸ್ನೇಹಿತರೆ, ಕೋಣೆಬೈಲು ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ಇಲ್ಲಿ ವಾಸ ಮಾಡುತ್ತಿರುವಂತಹ ಜನರು ಯಾವ ರೀತಿ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಅವರಲ್ಲೇ ಮಾತಾಡ್ಸೋಣ.
ಏನು ಕತೆ?
ರೋಡಿಂದ ಬರೋ ಸಮಸ್ಯೆ ಉಂಟಲ್ಲ ಅಲ್ಲಿ.
ಏನು ಸಮಸ್ಯೆ?
ಸಮಸ್ಯೆ ಅಂದರೆ ವೆಹಿಕಲ್ ಬರೋದಿಲ್ಲ, ಯಾರ್ಯಾರ ಜಾಗದೊಳಗೆಲ್ಲ ಬಿಡ್ಬೇಕು.
ರೋಡ್ ಇದೆಯಲ್ಲ ಇಲ್ಲಿ.
ರೋಡು ಉಂಟು, ಮಳೆಗಾಲದಾಗ ನೀರು ಎಲ್ಲ ಹೋಗಿದೆ, ಚರಂಡಿ ಇಲ್ಲ.
ನಕಾಶೆ ಕಂಡಿರೋ ರಸ್ತೆ ಅದು, ಬೇರೆಯವರ ರಸ್ತೆ ಹೆಂಗಾಗುತ್ತೆ ಅದು?
ಹಾಂ ಹಾಂ ಅದು ಒಳಗಡೆ ಬರೋಕೆ ಬಿಡೋದಿಲ್ಲಲ್ಲ ಅವರು.
ಅಲ್ಲಿ ಬಂದ್ರಲ್ಲ, ಅದು ನಕಾಶೆ ಯಾಕೆ ಅಂತ?
ಯಾಕೆಂತೇಳಿ ಅವ್ರು ಬೇಲಿ ಹಾಕಿದ್ದಾರೆ, ಬರಬಾರ್ದು.
ಯಾವಾಗಲೂ ಹೀಗೆ ಹೊತ್ಕೊಂಡೇ ಬರ್ಬೇಕಾ?
ಹೌದು, ಯಾವಾಗಲೂ ಹೊತ್ಕೊಂಡೇ ಬರೋದು ಅಲ್ಲಿಂದ. ಮತ್ತು ಈ ಕಡೆ ರೋಡಿಂದ ತರೋದು ಅಂತೇಳಿ ನಮ್ಮ ಹತ್ರ ಅದು ವೆಹಿಕಲ್ ಚಾರ್ಜ್ ಕೊಡೋಕ್ಕೆ ಸಾಧ್ಯ ಇಲ್ಲ.
ವೆಹಿಕಲ್ ಅದು ಬರ್ತಾವೆ ಇಲ್ಲಿ?
ಹಾಂ, ಬ ಈಗ ಬರೋದಿಲ್ಲ, ಈಗ ಕಷ್ಟ, ಗುಂಡಿ ಬಿದ್ದಿದೆ ಮಳೆಗಾಲದಲ್ಲಿ, ರಿಪೇರಿ ಆಗಿಲ್ಲ.
ಪಂಚಾಯತಿ ಅವರಿಗೆ, ಅಧಿಕಾರಿಗಳಿಗೆ ಯಾರಿಗೂ ಹೇಳಿಲ್ವಾ?
ಬಂದು ನೋಡಿ ಮಾಡಬೇಕಲ್ಲ.
ಹೇಳಿದಿರಾ, ಮಾಡಿಲ್ಲ?
ಹಾಂ, ಇವತ್ತು ಬರ್ತಾರೆ ನಾಳೆ ಬರ್ತೀವಿ ಅಂತ ಹೇಳ್ತಾರೆ. ಜೆ ಸಿ ಬಿ ಬರೋದು ಅಂತೇಳಿ ಮೂರು ತಿಂಗಳಿಂದ ಹೇಳ್ತಾ ಇದ್ದಾರೆ. ಜೆ ಸಿ ಬಿ ಎಲ್ಲಿ ಉಂಟೇನು, ಇಲ್ಲಿಗೆ ಬರ್ತಾಯಿಲ್ಲ. <laughs>
ಏನ್ ಹೆಸರು?
ಹಾಂ, ಸುಬ್ರಾಯರು.
ನಿಮ್ಮ ಹೆಸರೇನು?
ಹೀಗೆ ಜನ ಇದ್ದರೆ ಮಾತ್ರ
ಏನ್ ಹೆಸರು ಅಜ್ಜ ನಿಮ್ದು?
ಬೆಳ್ಳೆಯ ಇದೇ ಮನೆ ಇಲ್ಲಿ ಕೋಣೆಬೈಲು ಅಂತಲೇ.
ಯಾವ ಊರು ನಿಮ್ದು? ಏನ್ ಸಮಸ್ಯೆ ನಿಮ್ದು?
ಅದೇ ಸಮಸ್ಯೆ ಅಂದರೆ ರೋಡಿನ ಒಂದು, ಕುಡಿಯೋ ನೀರು, ಲೈಟಿನ ವ್ಯವಸ್ಥೆ ಸರಿ ಇಲ್ಲ. ಅದೇ ಹೇಳಿದ್ನಲ್ಲ ಅಮ್ಮ, ಈಗ ಕಂಬಳಿ ಕಟ್ಟಿ ಈಗ ಹೊತ್ತು ತಗೊಂಡೋಗಿ ಹಾಸ್ಪಿಟ್ಲಿಗೆ ಹೋಗಬೇಕು. ಅದು ಈ ಗುಡ್ಡೆ ಮೇಲೆ ಹೋಗೋಕ್ಕಾಗಲ್ಲ, ಇಲ್ಲಿ ಗದ್ದೆಯಲ್ಲಿ ಆದರೆ ಕಸ್ ಕೆಸರು ಮಳೆಯಲ್ಲಿ ಅಂತ ಹೋಗಲಿಕ್ಕೆ ಆಗಲ್ಲ. ಆದರೂ ಅದು ಗೋಣಿಯ ಕಂಬಳಿ ಹಿಡ್ಕೊಂಡು ತಗೊಂಡೋಗಿ ಸೇರಿಸಿದ್ದೆ ಹಾಸ್ಪಿಟ್ಲಿಗೆ.
ಯಾವ ರೀತಿ ಹೊತ್ಕೊಂಡು ಹೋಗ್ತಾ ಇದ್ರಿ?
ಹೀಗೆ ಹೆಗ್ಲ ಮೇಲೆ ಈಗ ಕಂಬಳಿ ಹಾಕಿಬಿಟ್ಟು ಅದು ಬಡಿಗೆ ಹಾಕಿ ಉದ್ದ ಉದ್ದ ಆ ಕಡೆ ಈ ಕಡೆ ಹೀಗೆ ಹೊತ್ತು ಹೋಗಿ.
ಮಡಿಗೆ ಹಾಕಿ.
ನನ್ನ ಹೆಸರು ರಶ್ಮಿತಾ ಅಂತ. ನಾನು ಫಸ್ಟ್ ಪಿ ಯು ಸಿ ಓದ್ತಿದ್ದೀನಿ ಕಳಸದಲ್ಲಿ. ನಮಗೆ ಈ ರಸ್ತೆ ಸರಿ ಇಲ್ಲದ ಕಾರಣ ನಮಗೆ ಕಾಲೇಜಿಗೆಲ್ಲ ಹೋಗೋಕ್ಕೆ ಕಷ್ಟ ಆಗ್ತಿದೆ. ಇಲ್ಲಿಂದ ಸುಮಾರು ಜನ ಮಕ್ಕಳೆಲ್ಲ ಓಡಾಡ್ತಿದ್ದಾರೆ. ಮಳೆಗಾಲ್ದಲ್ಲಿ ನಮಗೆ ತುಂಬ ಕಷ್ಟ ಆಗುತ್ತೆ. ಇದು ನಮಗೆ ರಸ್ತೆ ಮಳೆಗಾಲದಲ್ಲಿ ಬ್ಯಾಗೆಲ್ಲ ಚಂಡಿ ಆಗುತ್ತೆ, ಬೇಗ ಬರೋಕ್ಕಾಗಲ್ಲ. ಮತ್ತು ಆಟೋ ಟೈಮಿಗೆ ಸರಿಯಾಗಿ ಸಿಗೋಲ್ಲ, ಮತ್ತು ಯಾರು ಕರೆದ್ರೂ ಬರೋದಿಲ್ಲ, ರೋಡ್ ಸರಿ ಇಲ್ಲಲ್ಲ ಅದಕ್ಕೆ. ಮತ್ತು ಮತ್ತು ನಮಗೆ ಮಳೆಗಾಲದಲ್ಲಿ ಗುಂಡಿ ಎಲ್ಲ ಆಗಿದೆ, ಅಲ್ಲಿ ಹೋಗೋಕ್ಕೂ ಆಗಲ್ಲ, ತುಂಬ ಜಾರ್ತಾ ಇರುತ್ತೆ, ರೋಡು ಸರಿ ಇರಲ್ಲ. ಸುಮಾರು ಜನ ಬೀಳೋಕ್ಕಾಗಿದ್ದಾರೆ, ಮತ್ತು ತುಂಬ ಜನ ಕೈಕಾಲು ಪೆಟ್ಟು ಮಾಡ್ಕೊಂಡಿದ್ದಾರೆ. ರಸ್ತೆ ಸರಿಯಾಗಿಲ್ಲ, ವಾ ಗಾಡಿಗಳೆಲ್ಲ ಬರೋಕ್ಕಾಗಲ್ಲ, ನಮಗೆ ಕಾಲೇಜಿಗೆಲ್ಲ ಹೋಗೋಕ್ಕೆ ತೊಂದರೆ ಆಗ್ತಿದೆ. ಪ್ಲೀಸ್ ನಮಗೆ ರೋಡ್ ಮಾಡಿಕೊಡಿ.
ಸ್ಕೂಲ್ ಮಕ್ಳಿಗೆ ಹೋಗೋರಿಗೆಲ್ಲ ದೂರ ಆಗುತ್ತೆ. ರಸ್ತೆಯಿಂದ ಬರಬೇಕಂತಾದ್ರೂ ತುಂಬ ಬಡವರು ಇರೋದು. ಆಟೋ ಎಲ್ಲ ಮಾಡಿ ಕಳ್ಸೋದಾದರೆ ಸುತ್ತಾಗಿ ಬರ್ಬೇಕು ನಮಗೆ ಮೂರು ನಾಲ್ಕು ಕಿಲೋಮೀಟ್ರು. ಆಮೇಲೆ ತುಂಬ ಹತ್ರದ ದಾರಿ ಅಂದರೆ ಇದೇ ಇರೋದು. ಅಲ್ಲಿಂದ ಬರೋಕ್ಕಾಗಲ್ಲ, ಆಟೋ ಎಲ್ಲ ಈಚೆ ಬರಲ್ಲ, ಮುಂದೆ ಬರಲ್ಲ, ಅಡ್ಡ ಕಟ್ಟಿ ಅಲ್ಲಿ ಗೇಟೆಲ್ಲ ಇದೆಯಲ್ಲ, ಹಾಗಾಗೋಸ್ಕರ.
ಯಾಕೆ ಬರಲ್ಲ? ಗೇಟ್ ಯಾರು ಹಾಕಿದ್ರು
ಏನ್ ಗೇಟು?
ಅಲ್ಲಿ ತೋಟದಲ್ಲಿ ಗೇಟ್ ಇದೆಯಲ್ಲ, ಆಚೆ ಈಚೆ ಬರೋಕ್ಕಾಗಲ್ಲ. ಆಮೇಲೆ ಪ್ರೆಗ್ನೆಂಟ್ ಇರೋರಿಗೆಲ್ಲ ಕಷ್ಟ ಆಗುತ್ತೆ. ಅಂದರೆ ಇದು ಈಚೆ ಹೋಗೋಷ್ಟೊತ್ತಿಗೆ ಅಂತೂ ಗಾಡಿ ಅಂತೂ ಜೀಪೇನು ನಮಗೆ ಅಷ್ಟು ಅರ್ಜೆಂಟಾಗಿ ಸಿಗಲ್ಲ. ಅದಕ್ಕೋಸ್ಕರ ರಿಲ್ ರಿಲೇಷನ್ ಮನೆಯಲ್ಲಾರು ಕಳಸದಲ್ಲಿ ಹೋಗಿ ಉಳಿಯೋದು ಇರ್ತಾರೆ. ನಾ ಉದಾಹರಣೆಗೆ ನಾನೇ ಇದ್ದೀನಿ, ಡೆಲಿವರಿ ಟೈಮ್ ಹತ್ತಿರ ಬಂದು ರೋಡ್ ಸರಿ ಇಲ್ಲ ಅಂತ ಪೇಟೆಲಿದ್ವಿ ನಮ್ಮ ರಿಲೇಷನ್ ಮನೆಯಲ್ಲಿ. ಪ್ರೆಗ್ನೆ ಪ್ರೆಗ್ನೆಂಟ್ ಇರೋರಿಗೆಲ್ಲ ಕಷ್ಟ ಆಗುತ್ತೆ, ಬಾಣಂತಿಯರಿಗೆಲ್ಲ ಸಡನ್ನಾಗಿ ಹೋಗಲಿಕ್ಕೆ.
ಗಾಡಿ ಮತ್ತು ಶಾಲೆಗೆ ಹೋಗ್ತಾರಲ್ಲ ಮಕ್ಕಳೆಲ್ಲ, ಯಾವ ರೀತಿ ಹೋಗ್ತಾ ಇದ್ದಾರಾ?
ಹಾಂ ಹಾಂ ಇಲ್ಲ, ನಡ್ಕೊಂಡೇ ಹೋಗ್ತಾರೆ.
ದೂರ ಇದೆಯಾ ಹೆಂಗೆ?
ಇಲ್ಲಿ ಮಕ್ಕಳೆಲ್ಲ ತುಂಬ ಬಡವ್ರ ಮಕ್ಕಳೇ ನಡ್ಕೊಂಡು ಹೋಗ್ತಾರೆ. ರಸ್ತೆಯಿಂದ ಹೋಗೋದಂತಾದ್ರು ಆಟೋ ಏನು ನಮಗೆ ಮನೆ ತನಕ ಏನು ಬರಲ್ಲ, ನಮಗೆ ಸುಮ್ಮನೆ ವೇಸ್ಟ್ ಆಗುತ್ತೆ ಆಟೋ ಮಾಡಿದ್ರು ಅಂತ. ಮನೆ ತನಕ ಏನು ಬರಲ್ಲ, ಎಲ್ಲ ನಡ್ಕೊಂಡೇ ಹೋಗ್ತಾರೆ ಮಕ್ಕಳು. ನಡ್ಕೊಂಡು ಹೋಗೋ ಸಮಸ್ಯೆ ಅಂದರೆ ತು ಮರಗಳು, ಫಾರೆಸ್ಟ್ ಇದೆಯಲ್ಲ, ಕಾಡು ಮರಗಳೆಲ್ಲ ತುಂಬ ಇದೆಯಲ್ಲ, ಮಳೆ ಗಾಳಿ ಆದರೂ ತುಂಬ ಕಷ್ಟ ಆಗುತ್ತೆ ಮಕ್ಕಳಿಗೆಲ್ಲ.
ಮಳೆಗಾಲದಲ್ಲೆಲ್ಲ?
ಮಳೆಗಾಲದಲ್ಲೆಲ್ಲ ಪೇರೆಂಟ್ಸ್ ಎಲ್ಲ ಸ್ವಲ್ಪ ಅರ್ಧ ಹೋಗಿ ಮಕ್ಳನ್ನ ಕರ್ಕೊಂಬರ್ತಾರೆ ಸ್ವಲ್ಪ ದೂರ ಹೋಗಿ.
ನೀರೆಲ್ಲ ಈ ಥರ ಬರ್ತಾಯಿತ್ತು ನೀರು ಕಾಲುವೆ ಮುಖಾಂತರ. ಅದನ್ನು ಇಲ್ಲಿ ಸ್ವಲ್ಪ ನೀರೆಲ್ಲ ವೇಸ್ಟೇಜ್ ಆಗ್ತಿತ್ತಲ್ಲ, ಅದನ್ನು ಇದು ಮಾಡೋಕ್ಕೋಸ್ಕರ ಅಲ್ಲಿ ಕಾಂಕ್ರೀಟ್ ಎಲ್ಲ ಹಾಕಿ ಈ ನಾಗೇಂದ್ರ ಅವ್ರ ಮುಖಾಂತರ ಎಲ್ಲ ಕೆಲಸ, ನಾಗೇಂದ್ರ ಸುರೇಶ್ ಅವರೆಲ್ಲ. ಅದು ಎಸ್ಟೇಟ್ ಅವ್ರಿಗೆ ಗೊತ್ತಾಗಿ ನನ್ನ ಜಾಗಕ್ಕೆ ಏನಕ್ಕೆ ಬಂದಿದ್ಯಾ ಅಂತ ಹೇಳಿ ಗಲಾಟೆ ಮಾಡಿ ಕಿತ್ತಾಕಿದ್ದಾರೆ, ನೀರು ನಿಲ್ಲಿಸಿ ನಿಲ್ಲಿಸಿದ್ದಾರೆ. ಆಮೇಲೆ ನೀರು ಅವ್ರಿಗೂ ಇಲ್ಲ ನಮಗೂ ನೀರು ಆ ಥರ ಆಯ್ತಲ್ಲ. ಆಮೇಲೆ ನಾವು ಎಸ್ಟೇಟ್ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದಾಗ ಈ ಪೈಪಲ್ಲಿ ನಮಗೆ ನೀರು ಕೊಟ್ಟರು. ಇದು ಪಂಚಾಯತಿಯವ್ರು ಕೊಟ್ಟಿರೋದು ಪೈಪು. ಇವರು ಪಿ ಡಿ ಒ ಸರ್ ಸರ್ಗೆ ಹೇಳಿದ್ಮೇಲೆ ಆ ಪೈಪ್ ಕೊಟ್ಟಿದ್ದಾರೆ.
ನಮ್ಮೂರು konnebaalu, ನನ್ನ ಹೆಸರು ವಿಮಲ. ಮತ್ತು ನಮ್ಮ ಅತ್ತೆ ಮಾವನಿಗೆಲ್ಲ ಹುಷಾರಿರಲಿಲ್ಲ ಇಲ್ಲಿ. ಅತ್ತೆ ಮಾವನಿಗೆ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಗೇಟ್ ಹತ್ರ ಕರ್ಕೊಂಡು ಹೋಗ್ಬೇಕಾದ್ರೆ ಸಾಕಾಗಿ ಹೋಗ್ತಿತ್ತು ನಮಗೆ. ದಪ್ಪನೇ ಇದ್ದರು. ಅದು ನಮ್ಮ ಮನೆ ಹತ್ರ ಒಂದು ದೊಡ್ಡ ಮರ ಉಂಟು, ಆ ಮರ ದಾಟಿ ಹತ್ತು ಬರೋಕ್ಕಾಗಲ್ಲ ಅವರಿಗೆ. ರೋಡು ಮಟ್ಟ ಲೆವೆಲ್ ಜಾಗನೇ ಇಲ್ಲ. ಆದರೆ ಎಲ್ಲಿ ಕರ್ಕೊಂಡು ಹೋಗೋದಾರು ಆ ಗೇಟ್ ಹತ್ರನೇ ಕರ್ಕೊಂಡು ಹೋಗ್ಬೇಕು. ಇಲ್ಲಿದ್ರೆ ಅವರು ಸತ್ಯನ ಅಂತಿದಾರಲ್ಲ, ಅವ್ರ ಮನೆ ಹತ್ರನೇ ಅವ್ರ ಹತ್ರ ಕೇಳಿ ನಾವು ಕರ್ಕೊಂಡು ಬರಬೇಕು. ನಮ್ಮ ಮಕ್ಕಳನ್ನೆಲ್ಲ ಹೊಳೆ ಗದ್ದೆ ಸ ಇದರಲ್ಲಿ ಕಳಿಸ್ತಿದ್ದು. ಹೊಳೆಗೆಲ್ಲ ಶಾಲೆಗೆ ಹೋಗಿ ಮಕ್ಕಳು ಶ ಹೊಳೆಗೆಲ್ಲ ಬೀಳೋಕ್ಕೆಲ್ಲ ಆಗಿ ಅದ್ರ ಮೇಲೆ ಒಂದು ಸೇತುವೆ ಕಟ್ಟಿಕೊಟ್ಟಿದ್ದಾರೆ ಅಲ್ಲಿ. ಆ ಸೇತುವೆ ಕಟ್ಟಿದ ಮೇಲೆ ನಾವು ಅಲ್ಲಿ ಓಡಾಡೋದಿಲ್ಲ. ನಮಗೇನಿದ್ರು ಇದೇ ರೋಡು ಆಗಬೇಕಿತ್ತು, ಈ ರೋಡು ಮಾಡಿಕೊಟ್ಟಿಲ್ಲ ನಮಗೆ. ಏನಿದ್ರು ಅವ್ರ ಹತ್ರನೇ ಕೇಳಬೇಕು, ನಾವು ಬರಬೇಕು. ನಮ್ಮದು ಈಗ ಮನೆ ಆಗಬೇಕಾದ್ರೆ ಅಲ್ಲಿಂದ ಎಲ್ಲ ಅವರು ಗೇಟ್ ಹತ್ರನೇ ಸಿಮೆಂಟು ಟೈಲ್ಸು ಎಲ್ಲ ಅಲ್ಲಿಂದನೇ ಹೊತ್ತಿದ್ದು. ಆವಾಗ ನಾವು ಕಷ್ಟದಲ್ಲೇ ನಾವು ಜೀವನ ಮಾಡಿದ್ದಿಲ್ಲಿ. ಕಷ್ಟದಲ್ಲೇ ಜೀವನ ಮಾಡಿದ್ದಂದರೆ ಅದು ಎಲ್ಲ ನಡ್ಕೊಂಡೇ ಹೋಗಬೇಕು, ನಡ್ಕೊಂಡೇ ಬರಬೇಕು.
ಮನೆ ಹತ್ರ ಆಟೋ ಗಿಟೋ ಏನು ಬರಲ್ಲ?
ಹಾಂ ಹಾಂ ಮನೆ ಹತ್ರ ರಸ್ತೆ ಉಂಟಲ್ಲ, ಈ ಥರ ಆಗಿ ಹೋಗಿದಲ್ಲ, ಎಲ್ಲ ಕೊಚ್ಕೊಂಡು ಹೋಗಿದಲ್ಲ, ಎಲ್ಲ ಕೊಚ್ಕೊಂಡು ಹೋಗಿದೆ.
ರಸ್ತೆ ಇದೆಯಲ್ಲ ಮನೆ ಹತ್ರ? ಏನಾಗಿದೆ?
ಮತ್ತು ರೋಡ್ ಸರಿ ಮಾಡೋಕ್ಕೂ ಅದು ವರ್ಷಕ್ಕೆ ಒಬ್ರೊಬ್ರು ಬರ್ತಾರೆ, ವರ್ಷಕ್ಕೆ ಒಬ್ರೊಬ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತೀವಿ. ಯಾರು ರಿಪೇರಿ ಮಾಡಿಕೊಡೋರು ಯಾರಿಲ್ಲ. ಹಾಂ, ಬರ್ತಾರೆ, ಬಂದು ಓಟು ಅಂತ ತಗೊಳ್ತಾರೆ. ನಮಗೆ ನಾವು ತುಂಬ ವರ್ಷದಿಂದ ಕಾಂಗ್ರೆಸ್ಸಿಗೆ ಹಾಕ್ತಿದ್ದು. ಈಗೊಂದು ಈಗ ಬಿ ಜೆ ಪಿ ಬಂದ ಮೇಲೆ ಒಂದು ಎರಡು ಮೂರು ವರ್ಷದಿಂದ ಅದಕ್ಕೆ ಹಾಕಿ ಹಾಕಿ ಆಮೇಲೆ ಅವರು ಮಾಡಿಕೊಟ್ಟಿಲ್ಲ ನಮ್ಗೆ. ಅವ್ರವ್ರು ಮಾಡಿಕೊಡ್ತಾರೆ ಅಂತ ನೋಡಿದ್ರೆ ಅವರು ಮಾಡಿಕೊಟ್ಟಿಲ್ಲ.
ಏನಿಲ್ಲ, ರೋಡಿಂದೇ ಸಮಸ್ಯೆ ಇರೋದು ಈಗ. ಇಲ್ಲಿ ಹುಡುಗರು ಮಕ್ಕಳಂತ ರಾತ್ರಿ ಹಗಲಂತ ತಿರುಗೋದು, ಒಂದು ವೆಹಿಕಲ್ ಯಾವುದು ಬರೋಂಗಿಲ್ಲ. ಯಾರು ತೀರೋದ್ರು ಕೂಡ ನಾವು ಹೆಗ್ಲ ಮೇಲೆ ಗೋಣಿ ಚೀಲ ಕಟ್ಟಿ ಹೊತ್ಕೊಂಡು ಹೋಗ್ಬೇಕು ಪೇಟೆಗೆ. ಆ ಥರದ ರೋಡು ಇದು ನೋಡ್ತಿದ್ದೀರಲ್ಲ, ರೋಡ್ ಯಾವ ಥರ ಇದೆ ಅಂತ ಹೇಳಿ.
ರೋಡಲ್ಲಿ ಮಾಡಿಕೊಟ್ಟಿದ್ದಾರಲ್ಲ,
ಎಲ್ಲಿ ಮಾಡಿಕೊಟ್ಟಿದ್ರು? ಮಾಡಿಕೊಟ್ಟಿಲ್ಲ. ಮಾಡಿಕೊಟ್ಟಿದ್ರು ಇದೇ ಇದು ಈ ಥರನ ಮಾಡಿಕೊಡೋದು.
ಏನಾಗಿದೆ ರೋಡಿಗೆ?
ರೋಡಿಗೆ ಏನೂ ಇಲ್ಲ, ಏನೂ ಇಲ್ಲ. ರೋಡು ಎಂಥ ವೆಹಿಕಲ್ ಬರೋಂಗಿಲ್ಲ, ಎಲ್ಲ ಗುಡ್ಡೆ ಗಿಡ್ಡೆ ಎಲ್ಲ ಜರಿದು ದಾರಿ ಬರೋಂಗಿಲ್ಲ ಇಲ್ಲಿ.
ಮಳೆ ಬಂದು ಏನು ಸಮಸ್ಯೆ ಆಗಿದೆಯಾ?
ಹ್ಞೂ ಮಳೆ ಬಂದರೂ ಭಾಳ ಸಮಸ್ಯೆನೇ, ಹೋಗೋಕ್ಕಾಗಲ್ಲ ಯಾರಿಗೂ.
ಏನ್ ಸಮಸ್ಯೆ?
ಶಾಲೆ ಮ ಶಾಲೆ ಮಕ್ಕಳಿಗೆ ಹೋಗೋಕ್ಕಾಗಲ್ಲ. ಸುಮಾರು ಜನ ಇದ್ದಾರೆ ಶಾಲೆ ಮಕ್ಕಳು.
ಎಷ್ಟು ವರ್ಷದಿಂದ ಈ ಊರಲ್ಲಿ ಇದ್ದೀರಾ?
ನಾವೊಂದು ಹೆಚ್ಚು ಕಮ್ಮಿ ಒಂದು ಐವತ್ತು ವರ್ಷದಿಂದನೇ ಇದ್ದೀವಿ.
ಕುಡಿಯೋ ನೀರಿಂದ ಏನು ಸಮಸ್ಯೆ ಇದೆಯಾ?
ಹಾಂ, ಕುಡಿಯೋ ನೀರಿಂದು ಸಮಸ್ಯೆ ಇದೆ. ಹಾಂ, ಅದು ಎರಡು ಕಡೆಯಿಂದ ಪೈಪ್ ಆಟ ಆಗ್ತಾಯಿದೆ. ಯಾರ್ದು ಏನು ಹಾಕ್ತಾರಂತ ನಮಗೆ ಗೊತ್ತಿಲ್ಲ. ನಮಗೆ ಕುಡಿಯೋ ನೀರೊಂದು ಬೇಕೇ ಬೇಕು. ಏನು ನಾವೇನು ತೋಟ ತೊಡಗಿಗೆ ಏನು ಬೆಳೆಸಲ್ಲ, ಮನೆಗೆ ಮಾತ್ರ, ಕುಡಿಯೋಕ್ಕೆ ಮಾತ್ರ.
ರೋಡು ಸರಿ ಇಲ್ಲ, ಅಲ್ಲಿಂದ ನಡ್ಕೊಂಡು ಹೋಗ್ಬೇಕಲ್ಲ, ನಾವು ನಡೀಕ್ಕಾಗಲ್ಲ,
ಯಾಕೆ ನಡೆಯೋಕ್ಕಾಗಲ್ಲ?
ನಡೀಕ್ಕೆ ಹುಷಾರಿಲ್ಲಲ್ಲ, ಅದಕ್ಕೆ ನಡೀಕ್ಕಾಗಲ್ಲ.
ಹಾಂ ಹಾಂ. ರೋಡ್ ಮಾಡಿಕೊಟ್ಟಿಲ್ವ? ಇಲ್ಲಿ ರೋಡ್ ಇದೆಯಲ್ಲ?
ರೋಡ್ ಐತೆ, ಇದ್ದರೂ ಇಲ್ಲಿ ಗಾಡಿ ಬರಲ್ಲಲ್ಲ, ಗಾಡಿ ಇಲ್ಲಿಗೆ ಯಾವ ಬರಲ್ಲ,
ಹಾಂ ಹಾಂ. ಗಾಡಿ ಎಲ್ಲಿಗೆ ಬರ್ತದೆ?
ಅಲ್ಲಿ ತನಕ ಬರ್ತದೆ ಮೇಲೆ.
ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕು.
ಹ್ಞೂ ಇಲ್ಲಿ ಗೇಟ್ ಹತ್ರ ಹೋಗ್ಬೇಕು.
ಅಲ್ಲಿ ತ ಹಾಂ ಗೇಟ್ ಹತ್ರ ನಡಿಬೇಕಾ?
ಹ್ಞೂ
ನಿಮ್ಮ ಕೈಲಿ ನಡೆಯೋಕ್ಕಾಗತ್ತಾ ಅಷ್ಟು ದೂರ?
ಆಗ ದೊಣ್ಣೆ ಹುಡ್ಕೊಂಡು ಯಾರಾರು ಹಿಡ್ಕೊಂಡು.
ಯಾರೋ ಹೊತ್ಕೊಂಡು ಹೋಗ್ಬೇಕು.
ನನ್ನ ಹೆಸರು ರಾಘವೇಂದ್ರ ದೇವರಗುಡ್ಡ, ದೇವರಗುಡ್ಡ konnebaalu ಗ್ರಾಮಸ್ಥನೊಬ್ಬ. ನೋಡಿ, ಒಂದು ಮೂರು ನಾಲ್ಕು ತಲೆಮಾರುಗಳಿಂದ ನಾವಿಲ್ಲಿ ವಾಸ ಮಾಡ್ತಾಯಿದ್ದೀವಿ. ಇಲ್ಲಿ ಗ್ರಾಮ ಪಂಚಾಯತರೆಲ್ಲ ಹೇಳ್ತಾರೆ, ನಾವು ರಸ್ತೆ ಮಾಡಿಕೊಟ್ಟಿದ್ದೀವಿ, ನೀರು ಮಾಡಿಕೊಟ್ಟಿದ್ದೀವಿ, ಕಾಲ್ದಾರಿ ಮಾಡಿಕೊಟ್ಟಿದ್ದೀವಿ, ಸೌಲಭ್ಯಗಳನ್ನೆಲ್ಲ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಆದರೆ ಇವತ್ತಿನ ದಿನದಲ್ಲಿ ಯಾವುದೂ ಮಾಡಿಕೊಟ್ಟಿಲ್ಲ ಅಂತ ನಾವು ಹೇಳ್ತಿದ್ದೀವಿ ಇಲ್ಲಿ. ಇವತ್ತು ಯಾಕೆ ಹೇಳ್ತಿಲ್ಲ ಅಂತ ಹೇಳಿದ್ರೆ, ಈ ಪರಿಸ್ಥಿತಿಗಳನ್ನ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗ್ಬೋದು, ಇಲ್ಲ ಗ್ರಾಮ ಪಂಚಾಯತಿಯ ಪಿ ಡಿ ಒ ಇರ್ಬೋದು, ಇಲ್ಲ ಠಾಣಾಧಿಕಾರಿ ಅವರು ಎಲ್ಲರೂ ಕೂಡ ಇಲ್ಲಿ ಈ ಜಾಗಕ್ಕೆ ಇವತ್ತು ವಿಸಿಟ್ ಕೊಟ್ಟಿದ್ದಾರೆ. ಇವ್ರು ನೋಡ್ತಾ ಇರೋದು ಮಾಡಿಕೊಟ್ಟಿದ್ದಾರೋ ಮಾಡಿಕೊಟ್ಟಿಲ್ವ ಅಂತ. ಯಾಕೆ ಮಾಡಿಕೊಟ್ಟಿಲ್ಲ ಅಂತ ನಾವು ಕೇಳೋಕೆ ಹೋದ್ರೆ, ನಾವು ಮಾಡಿಕೊಟ್ಟಿದ್ದೀವಿ, ಅಲ್ಲಿ ಮಾಡಿಕೊಟ್ಟಿದ್ದೀವಿ, ಇಲ್ಲಿ ಮಾಡಿಕೊಟ್ಟಿದ್ದೀವಿ ಅಂತ ಅವರು ನಮ್ಗೆ ಹೇಳ್ತಾರೆ. ನಾವು ಇಲ್ಲಿ ಇದು ಯಾವುದು ಗ್ರಾಮ ಪಂಚಾಯತಿ ಎಲೆಕ್ಷನಿಗೆ ಬರ್ತಾರೆ. ಎಲೆಕ್ಷನಿಗೆ ಬಂದಾಗ ನಾವು ಅವ್ರ ಹತ್ರ ಕೇಳ್ತೀವಿ, ನಮಗೊಂದು ರಸ್ತೆ ಮಾಡಿಕೊಡಿ ಅಂತ. ನಾವು ಆಯಿತು ಸರಿ, ನಿಮಗೆ ಮಾಡಿಕೊಡ್ತೀವಿ ನಾವು, ಆ ಅನುದಾನ ಇದೆ, ಈ ಅನುದಾನ ಇದೆ, ಮುಂದಿನ ಎಮ್ ಎಲ್ ಎ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತೆಲ್ಲ ಹೇಳ್ತಾರೆ. ಯಾವ ಎಮ್ ಎಲ್ ಎನೂ ಕೂಡ ನಮಗಿಲ್ಲಿ ದೇವ್ರಗುಡ್ಡ konnebaalu ಏನೋ ಗ್ರಾಮ ಉಂಟಂತೇಳಿ ಉಂಟಲ್ಲ ಮಾವಿನಕೆರೆ ಇದರಲ್ಲಿ ಗ್ರಾಮದಲ್ಲಿ, ಈ ದೇವ್ರಗುಡ್ಡ konnebaalu ಯಾವುದೇ ರೀತಿ ಎಮ್ ಎಲ್ ಎನೂ ಬಂದಿಲ್ಲ, ಯಾವ ಅಧಿಕಾರಿಗಳು ಬಂದಿಲ್ಲ.
Chikkamagaluru ಜಿಲ್ಲೆ ಕಳಸ ತಾಲೂಕಿನ ಕಳಸ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ konnebaalu ಎಂಬ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯವಿದೆ. ಜೊತೆಗೆ ಈ ಗ್ರಾಮದಲ್ಲಿ ಸುಮಾರು ಐವತ್ತರಿಂದ ನಲವತ್ತು ಕುಟುಂಬಗಳು, ದಲಿತ ಕುಟುಂಬಗಳು ವಾಸವಾಗಿದ್ದಾವೆ. ಸುಮಾರು ಅರುವತ್ತು ವರ್ಷ ವಾಸ ಇದ್ದರೂ ಕೂಡ ಇಲ್ಲಿರುವಂಥ ದಲಿತ ಕುಟುಂಬಗಳಿಗೆ ಈ ಖಾತೆ ಆಗಿಲ್ಲ ಗ್ರಾಮ ಪಂಚಾಯತಿ ವತಿಯಿಂದ. ಮತ್ತು ಈ ಭಾಗದಲ್ಲಿ ಯಾರಾದರೂ ಅನಾರೋಗ್ಯಕ್ಕೆ ತುತ್ತಾದರೆ ಒಂದು ದಡಿ ಕಟ್ಕೊಂಡು ಕಂಬಳೀಲಿ ಹೊತ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೊಂದು, ಇಲ್ಲಿಂದ ಹೋಗುವಂಥ ಶಾಲಾ ಮಕ್ಕಳಿಗೆ ಅವ್ಯವಸ್ಥೆ ಉಂಟಾಗಿದೆ. ಮತ್ತು ಸಮೀಪದಲ್ಲಿರುವಂಥ ರಸ್ತೆ ವ್ಯವಸ್ಥೆ ಏನಿದೆ ಅಡ್ಡಲಾಗಿ ಗೇಟ್ಕೊಂಡಿದೆ, ಅದರಿಂದ ಈ ಗ್ರಾಮಕ್ಕೆ ತುಂಬ ಅನನುಕೂಲ ಆಗಿದೆ. ಈ ರಸ್ತೆಯಲ್ಲಿ ಸುಮಾರು ಆರು ಏಳು ಕಿಲೋಮೀಟ್ರು ಸುತ್ತಿ ಬರಬೇಕು ಇದಕ್ಕೆ ಈ ಊರಿಗೆ ಬರಬೇಕು ಅಂತಂದರೆ. ಸಮೀಪದಲ್ಲಿರುವಂಥ ನಕಾಸೆ ರೋಡಿಂದ ನೇರವಾಗಿ ಈ ಗ್ರಾಮಕ್ಕೆ ಸಂಪರ್ಕ ರಸ್ತೆಯನ್ನು ಕಲ್ಪಿಸ್ಕೊಟ್ರೆ ಕೇವಲ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ ಈ ರಸ್ತೆ ತಲುಪ್ತೀವಿ, ಈ ಗ್ರಾಮವನ್ನು ತಲುಪ್ತೀವಿ. ಆದರೆ ಇದುವರೆಗೂ ಕೂಡ ರಾಜಕಾರಣಿಗಳು, ಭೂಮಾಲೀಕರು ದಲಿತರ ಪರವಾಗಿ ಇಲ್ಲ ಅನ್ನೋದನ್ನು ಸಾಬೀತುಪಡಿಸೋಕ್ಕೋಸ್ಕರ ಮತ್ತು ಇವರಿಗೆ ಕಿರುಕುಳ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ರಸ್ತೆನ ಮಾಡೋದಕ್ಕೆ ಬಿಟ್ಟಿಲ್ಲ. ಈ ಗ್ರಾಮದಲ್ಲಿ ಬೀದಿ ದೀಪ ಇಲ್ಲ, ಮತ್ತು ಒಂದೊಂದು ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರೂ ಕೂಡ ಅವರಿಗೆ ಶಿಕ್ಷಣದ ವ್ಯವಸ್ಥೆ ಕೊಡಿಸೋದು ಕೂಡ ಇವ್ರ ಕೈಲಿ ಆಗ್ತಾಯಿಲ್ಲ. ಪ್ರತಿಯೊಬ್ಬರ ಕುಟುಂಬಗಳು ಕೂಡ ಕೂಲಿ ಮಾಡಿ ಬದುಕುವಂಥ ಪರಿಸ್ಥಿತಿ ಇದೆ. ಇವರಿಗೆ ಒಂದೊಂದು ಎರಡೆರಡು ಎಕರೆ ಭೂಮಿ ಇದ್ದರೂ ಕೂಡ ಅದಕ್ಕೆ ರಸ್ತೆಯನ್ನು ಕಲ್ಪಿಸುವಂಥ ವ್ಯವಸ್ಥೆ ಮಾಡಿಲ್ಲ. ಇದು ಈ ಗ್ರಾಮ ಏನಿದೆಯೋ ಕಳಸ ಗ್ರಾಮ, ಇದು ಕಳಸೇಶ್ವರ ಇನಾಮ್ ಲ್ಯಾಂಡ್ ಆಗಿರೋದ್ರಿಂದ ಜಿಲ್ಲಾಧಿಕಾರಿಗಳು, ತಾಲೂಕ್ ಪಂಚಾಯಿತಿ ಇ ಒ ಅವರು, ಜಿಲ್ಲಾ ಪಂಚಾಯಿತಿ ಸಿ ಒ ಅವರು, ಎಲ್ಲ ಅಧಿಕಾರಿಗಳು, ತಹಸೀಲ್ದಾರು ಸೇರಿದಂತೆ ಈ ಒಂದು ನಕಾಸೆ ರಸ್ತೆಗೆ ಏನು ಗೇಟ್ ಹಾಕಿದಾರೋ ಅದನ್ನು ತೆರವುಗೊಳಿಸಿ ಸಂಪರ್ಕ ರಸ್ತೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಗ್ರಾಮದ ಪರವಾಗಿ ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ.
ನೋಡಿರಲ್ಲ ಸ್ನೇಹಿತರೆ, konnebaalu ಗ್ರಾಮಸ್ಥರು ಯಾವ ರೀತಿ ಈ ರಸ್ತೆಗಳನ್ನ ನೀವು ಓಡಾಡ್ಲಿಕ್ಕೆ ಆಗುತ್ತಾ ಅಂತಾನೆ ನೀವೇ ನೋಡಿದ್ರಿ. ಯಾವ ರೀತಿ ಹಳ್ಳ ಗುಂಡಿಯಿಂದ ಸೇರಿದೆ, ಶಾಲಾ ಕಾಲೇಜು ಮಕ್ಕಳು ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ ವಿದ್ಯಾಭ್ಯಾಸ ಮಾಡಲಿಕ್ಕೆ, ವಯಸ್ಸಾದಂಥ ವೃದ್ಧರು ಯಾವ ರೀತಿ ಇಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಬಾಣಂತಿಯರು ಸರಿಯಾದಂಥ ರಸ್ತೆ ಇಲ್ಲದ್ರಿಂದ ಅವರ ಅನಾರೋಗ್ಯಕ್ಕೆ ಯಾವ ರೀತಿ ಪೀಡಿತರಾಗಿದ್ದಾರೆ ಮತ್ತು ಈ ಗುಂಡಿಗಳಿಂದ ಬಿದ್ದು ಹಲವಾರು ಜನರು ಅನಾರೋಗ್ಯಕ್ಕೆ ಈಡಾಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.